ಗದಗ ತಾಲೂಕು ಮುಳಗುಂದ ಪಟ್ಟಣದ ಕೋಟಿ ಓಣಿಯ ಮಹಾದೇವ ದೇವಸ್ಥಾನದಲ್ಲಿ ರಾಮಚಂದ್ರರಾವ್ ಕುಲಕರ್ಣಿ ಅವರ ನೇತೃತ್ವದಲ್ಲಿ ಬ್ರಾಹ್ಮಣ ಸಮಾಜದ ಸಹಯೋಗದೊಂದಿಗೆ ಶಿವ ಚಿದಂಬರ ಜಯಂತ್ಯೋತ್ಸವ ಗುರುವಾರ ನಡೆಯಿತು. ಮುಂಜಾನೆ ಅರ್ಚಕರಿಂದ ಅಭಿಷೇಕ, ವೇದ ಮಂತ್ರಘೋಷ, ಮಹಾದೇವ ಲಿಂಗಕ್ಕೆ ಅನ್ನ ಬುತ್ತಿ ಅಲಂಕಾರ ಮಾಡಲಾಗಿತ್ತು. ವಿಪ್ರ ಸಮಾಜದ ಮಹಿಳೆಯರು ತೊಟ್ಟಿಲೋತ್ಸವ ಕಾರ್ಯಕ್ರಮ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಉತ್ಸವಕ್ಕೆ ಚಿದಂಬರೇಶ್ವರ ಬೆಳ್ಳಿ ವಿಗ್ರಹ ಮಾಡಿಸಿಕೊಟ್ಟ ಜಕ್ಲಿ ಗ್ರಾಮದ ಮಾಲತೇಶ್ ಕುಲಕರ್ಣಿ ಸೇರಿದಂತೆ ದಾನಿಗಳಿಗೆ ಸನ್ಮಾನಿಸಲಾಯಿತು. ಕಾರ್ಯಕ್ರಮದಲ್ಲಿ ಅರ್ಚಕ ಪ್ರಮೋದ್ ಡಂಬಳ್, ಮುಖಂಡರಾದ ಪಲ್ಲಣ್ಣ ದೊಡ್ಡವಾಡ್, PT Hullur, Veena Atole, Gowramma Badni, Harshala Deshpande, Raghavendra Kulkarni, Vishwanath Desai, Shripad Nayak Thammannavar, Muralidhar Durgigudi ಹಾಗೂ ಬ್ರಾಹ್ಮಣ ಸಮುದಾಯದ ಹಿರಿಯರು, ಮಹಿಳೆಯರು ಭಾಗವಹಿಸಿದ್ದರು.